ಬೆಳಗ್ಗೆನೇ ಎದ್ದು ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಈ ಔಟ್ಸೈಡ್ ಹೋಗ್ಬೇಕಲ್ಲ, ಟೈಮ್ ಆಗುತ್ತೆ ಅಂತ ಬೆಳಗ್ಗೆನೇ ಎದ್ದು ಎಲ್ಲ ಕೆಲಸ ಎಲ್ಲ ಮುಗಿಸಿ ಪೂಜೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ನೋಡಿ, ನಮ್ಮ ಪಾಪು ಮಧ್ಯದಲ್ಲಿ ಬಂದಿದ್ದಾನೆ. ದೀಪ ಹಚ್ಚಿ ಪೂಜೆ ಎಲ್ಲ ಮಾಡಿದ್ದಾಯಿತು. ಸೊ ಈಗ ತುಳಸಿ ಪೂಜೆ ಮಾಡ್ತಾಯಿದ್ದೀನಿ.
Hi, good morning, welcome back to Ranju Manju YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಸೊ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಿ ನೀನಾಗಲೇ ಆಗಲೇ ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ಮಾಡಿ ಸ್ವಲ್ಪ ಈಗ ಈಚೆ ಹೋಗಬೇಕಿತ್ತು. ಇರೋದು ಚಿನ್ನಮ್ಮ ದೇವಸ್ಥಾನಕ್ಕೆ ಹೋಗ್ತಿದ್ದೀವಾ? ಮತ್ತೆ
ಮತ್ತೆ
ಹಾಯ್ ಹೇಳು, ಹಾಯ್ ಸೇ ಹಾಯ್ ಹಾಯ್ ಮಾಡಿ.
ಇದ್ರಲ್ಲಿ ಪೂಜೆ ಮಾಡಕ್ಕೆ.
ಎಲ್ಲರೂ ರೆಡಿ ಆಗ್ತಿದ್ದಾರೆ. ಸೊ ಏನು ಹೊರಡಬೇಕು.
ನಮ್ಮ ಪಾಪು ಅವನೇ ಮಾತಾಡ್ತಿದ್ದಾನೆ, ಅದಕ್ಕೆ ನಾನು ಜಾಸ್ತಿ ವಾಯ್ಸ್ ರೆಕಾರ್ಡೇ ಮಾಡ್ತೀನಿ. ಅವನು ಜಾಸ್ತಿ ಮಾತಾಡ್ತಾನೆ ಇರ್ತಾನೆ ವಿಡಿಯೋದಲ್ಲಿ.
ನನ್ನ ಮಕ್ಕ
ಬನ್ನಿ ಫ್ರೆಂಡ್ಸ್, ಹೋಗೋಣ ಇವಾಗ.
ಬೀಳ್ತೀಯ?
ನೋಡಿ ಫ್ರೆಂಡ್ಸ್, ಈಗ ಹೋಗ್ತಾ ಇದ್ದೀವಿ. ಸಿಕ್ಕಾಪಟ್ಟೆ ಬಿಸಿಲು ಬೇರೆ ಇದೆ, ಹಾಗೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮ ಪಾಪು ಸುಮ್ಮನೆ ಇರಲ್ಲ, ಎಗ್ರಾಡ್ತಿದ್ದಾನೆ ಇಲ್ಲಿ.
ಒಂದ್ಸಲಿ ತೋರಿಸು.
ನೋಡಿ ನೋಡಿ ಹೆಂಗಾಡ್ತಿದ್ದಾನೆ. ಟೋಪಿ ಹಾಕೊಂಬರ್ಬೇಕಿತ್ತು, ಹ್ಯಾಟು
ಹ್ಮ್
ಹ್ಯಾಟ್ ಹಾಕೊಂಬರ್ಬೇಕಲ್ವ ಬಂಗಾರಿ? ಮಮ್ಮಿ ಇಲ್ಲೋಡಿಲಿ, ಹ್ಯಾಟ್ ಹಾಕೊಂಬರ್ಬೇಕಲ್ವ ಬಿಸಿಲು.
ಬೀಳ್ತೀಯಪ್ಪ ಮನ್ವಿ.
ನೋಡಿ ಫ್ರೆಂಡ್ಸ್, ನಮ್ಮ ಅತ್ತೆ ನನ್ನ ಮಗ.
ಹಾ,
ಲಾಸ್ಟ್ ವ್ಲಾಗಲ್ಲಿ ಹಾಕಿದ್ದೆ ನಾನು ತಮಿಳೇಸ್ ಜಾತ್ರೆ ಅಂತ. ಅದೇ ಬೆಂಕಿಯೆಲ್ಲ ಹಚ್ಚಿ ಡ್ಯಾನ್ಸ್ ಮಾಡ್ತಿದ್ರಲ್ಲ ಅದೇನೆ. ಇವತ್ತು ಲಾಸ್ಟ್ ಡೇಟು. ಏನು ಮಾಡ್ತಾರದೇ ಇವತ್ತು?
ಇವತ್ತು ಮೆರವಣಿಗೆ
ಮೆರವಣಿಗೆ ಹೋಗ್ತಾರಂತೆ.
ಮತ್ತೆ.
ಇನ್ನೂ ಏನೇನೋ ಇದೆ, ಸೊ ಗೊತ್ತಿಲ್ಲ, ನೋಡ್ಬೇಕು ನಾವು ಹೋಗಿ ನೋಡಿ. ನಿಮಗೂ ವೀಡಿಯೋಸ್ ಹಾಕ್ತೀನಿ ನೋಡಿ ನೀವು.
ಹಾಂ, ಹಿಂಗೋಗೋಣ ಹಿಂಗೋಗೋಣ ಹತ್ರ.
ಹ್ಞೂ ಹ್ಞೂ ಹಿಂಗೆ ಹತ್ರ ಆಗಿ ಪಾಪು.
ಅಲ್ಲಿ ಇಲ್ಲಿ ಮರ, ಅಲ್ಲಿ ಇಲ್ಲಿ ಮರ.
ಹ್ಞೂ ಮರನಾ?
ಹ್ಞೂ, ಇಲ್ಲಿ ಅಲ್ಲಿ ಇಲ್ಲಿ ಅಲ್ಲಿ
ಏನು ಮರ? ಹಾಂ,
ಅಲ್ಲಿ ಇಲ್ಲಿ ಒಂದೊಂದವೆ.
ಒಂದೊಂದು ಮರವಾ? ಇದೇನು ಮರ ಮನ್ವಿ? ಇದೇನು ಮರ?
ಗೊತ್ತಿಲ್ಲಪ್ಪ.
ಬೇವಿನ ಮರ.
ಹ್ಮ್
ಬೇವಿನ ಮರಕ್ಕೆ ಏನೋ ಅಂತಾರಲ್ಲ, ಏನ್ರಿ ಇದು?
ದೇವಿನ ಮರನೇ.
ಬೇವಿನ ಮರ ಪೂಜೆ ಮಾಡ್ತಾರೆ ತಾನೆ?
ಹಾಂ,
ಅದೊಂದು ಕುಂಕುಮ ಇಕ್ಬೋದು, ಕುಂಕುಮ.
ಹಾಂ, ಕುಂಕುಮ ಎಲ್ಲ ಇಕ್ಕಿ ಪೂಜೆ ಮಾಡ್ತಾರೆ ಅಂತೆ ನೋಡಿ ಫ್ರೆಂಡ್ಸ್, ನಮ್ಮ ಪಾಪು ಹೇಳ್ತಿದ್ದಾನೆ.
ಕುಂಕುಮ ಎಲ್ಲ ಇಕ್ಕಿ
ಹಾ, ಪೂಜೆ ಮಾಡೋದು.
ಹ್ಞೂ
ಪೂಜೆ ಮಾಡೋದು, ಕುಂಕುಮ ಎಲ್ಲ ಇಕ್ಕಿ.
ಹಾ, ಬೇವಿನ ಮರದ
ಎಲ್ಲಿ ನೋಡಿದ್ದಪ್ಪ ನೀನು?
ಹ್ಮ್ ಎಲ್ಲಪ್ಪ
ಎಲ್ಲಿ ನೋಡಿದ್ದೆ?
ಅಲ್ಲಿ ದೂರ ಅಜ್ಜಿ ಮನೆ ಹತ್ರ ನೋಡಿದ್ದೆ ಅಲ್ಲೇನಪ್ಪ ನೀನು? ಅಜ್ಜಿ ಮನೆ ಹತ್ರ ನೋಡಿದ್ದೆ
ಎಲ್ಲಿ?
ಅಲ್ಲಿ.
ಏನ?
ಓ, ಒಳ್ಳೆ ಕೆಲಸ ಆಯ್ತು.
ಇನ್ನೂ ವಾಸಿ ಆಗಿಲ್ಲ ಅಮ್ಮ, ಇನ್ನೂ ವಾಸಿ ಆಗಿಲ್ಲ, ಇನ್ನೂ ವಾಸಿ ಆಗಿಲ್ಲ.
ಹಾಂ, ಏನಪ್ಪ ಏನು ವಾಸಿಯಾಗಿಲ್ಲ? ಪಿಂಪಲ್ಲ?
ಉದ್ಬತ್ತಿ ಕರ್ಪೂರ ಎಲ್ಲ ಇದೆ ಇದೆ.
ನಮ್ಮ ಮನ್ವಿದು ಪುಟ್ಟು ಬಾಟಲ್ ಇದು. ಅಮ್ಮ ಹಿಡ್ಕೊಳಪ್ಪ ಬಾಟಲ್. ಇನ್ನು ಪೂಜೆ ಸಾಮಾನು ತಗೊಂತಿದ್ದಾರೆ, ಸೊ ಅದಕ್ಕೆ ಇಲ್ಲಿ ಕಾಯ್ ವೇಟ್ ಮಾಡ್ತಾ ಇದ್ದೀನಿ.
ಬೇಕಾಯ್ತು.
ಅರವತ್ತು ಕೊಟ್ಟಿದ್ದು ಐವತ್ತಾಯ್ತು.
ಹಾ, ಅಲ್ಲ, ಹಿಂಗ್ ನೋಡ್ತಿದ್ರಲ್ಲ, ಚಿಲ್ಲರೆ ಇದ್ರೆ ಕೊಡ್ಲಿಲ್ಲ ಅನ್ಕೊಂತೀರಾ ಅಂತ.
ಹ್ಞೂ, let's go.
ಇಲ್ಲ ಇಲ್ಲ, ನಾನು ನೀವು ಒಂದೊಂದು ರೂಪಾಯಿ ಎರಡು ರೂಪಾಯಿ ನನಗೆ ಕೇಳ್ತಾ ಇದ್ದೀರೇನೋ ಅಂತ ಆ ತರ ನಾನು ತಿಳ್ಕೊಂಡೆ.
ಅಮ್ಮ ಅಜ್ಜಿ ಹಿಡ್ಕ,
ಇಲ್ಲ ಇಲ್ಲ, ಇದೆ ಚಿಲ್ಲರೆ.
ಕೊಡಪ್ಪ ಚಿನ್ನಮ್ಮ, let's go.
ಇಲ್ಲ, ಅದಕ್ಕೆ ನಾನು ಹಂಗ್ ಕೇಳ್ತಾ ಇದ್ದೀರೇನೋ.
ಹಾ, ಇದ್ರೆ ಅಲ್ಲೊಂದು
ಇಲ್ಲ, ಅದಕ್ಕೆ
ಅಜ್ಜಿ ಬೇಡವಾ ಅಮ್ಮ?
ಹಾ,
ಹಾಂ,
ಅದಕ್ಕೆ ನೀವು ಹತ್ತು ರೂಪಾಯಿ ನೋಟ್ ಕೊಟ್ರಲ್ಲ,
ಅಜ್ಜಿ
ನಿಮ್ಮಜ್ಜಿ ಬೇಕಾ?
ನಾನು ಚಿಲ್ಲರೆ ಕೇಳ್ತಾ
ನಿಮ್ಮ ಅಜ್ಜಿನ ಇಲ್ಲೇ ಬಿಟ್ಟೋಗೋಣ ಬಾ. ಬೇಗ ಬನ್ನಿ ಅಂತ ಕೂಗು. ಬೇಗ ಬನ್ನಿ ಅಜ್ಜಿ.
ನಿನ್ನೆ ಹೋಗಕ್ಕಾಗ್ಲಿಲ್ಲ ನಮ್ಗೆ, ಬಂದು.
ಫೈನಲಿ ಬಂದಿದ್ದೀವಿ ಫ್ರೆಂಡ್ಸ್ ಈಗ. ಸೊ ಬರೋದಿನ್ನೂ ಟೂ ತರ್ಟಿ ತ್ರೀ ಆಗ್ಬೋದು ಅನಿಸುತ್ತೆ. ಟೂ ಎಷ್ಟು ಟೈಮು
ಆ ತಾತನ್ ಮಾತಾಡ್ಸೋದು.
ಈಗ? ಟೂ ಓ ಕ್ಲಾಕು, ಒಂದು ತ್ರೀ ಓ ಕ್ಲಾಕಿಗೆ ಬರ್ಬೋದು ಅನಿಸುತ್ತೆ, ನೋಡೋಣ. ಈಗ ದೇವ್ರು ಬಂದಿದೆ, ಸೊ ಬನ್ನಿ ನಿಮಗೂ ತೋರಿಸ್ತೀನಿ. Keep watching. Pavi ನೋಡಿ ಫ್ರೆಂಡ್ಸ್, ಇನ್ನು ಅಲ್ಲಿ ಬರ್ತಿದೆ. ಸೊ ನನ್ನ ವಾಯ್ಸ್ ನಿಮಗೆ ಕೇಳಿಸಲ್ಲ ಅನ್ಸುತ್ತೆ, ಬರ್ತಿದೆ ಇನ್ನು.
ಅಮ್ಮ ವಿಡಿಯೋ ಮಾಡೋ.
ಅಲ್ಲಿ ಆರತಿ ತಗೊಂತೀನಿ, ನನ್ ವಿಡಿಯೋ ಮಾಡೆ. ಆರತಿ ತಗೊಂತೀನಿ, ವಿಡಿಯೋ ಮಾಡು. ಆಯ್ತಾ? ಹಾ, ಮುಂದೆ ನಡಿ, ಮುಂದೆ ನಡಿ.
ತಗೋ.
ಬೇಗ ಹೋಗ್, ಬೇಗ ಹೋಗ್, ಯಾರೂ ಇಲ್ಲ.
ಹಲೋ ಫ್ರೆಂಡ್ಸ್, ನೋಡಿ ಇಲ್ಲಿ ದೇವರು ಇಲ್ಲೇ ನಿಂತಿದೆ. ನಾವೆಲ್ಲ ಇಲ್ಲೇ ನಿಂತಿದ್ದೀವಿ. ದೇವ್ರು ಹೋಗೋದು ಇನ್ನೂ ಲೇಟ್, ಸೊ ಅದಕ್ಕೆ ಕಾಯ್ತಿದ್ದೀವಿ. ದೇವ್ರು ಹೋದ್ಮೇಲೆ ನಾವು ರಿಟರ್ನ್ ಮನೆಗೆ ಹೋಗ್ತೀವಿ.
ನೋಡಿ ಫ್ರೆಂಡ್ಸ್, ಇದು ಬಾಯಿಗೆ ಬೀಗ ಅಂತ ಹಾಕ್ಕೊಂಡು ಹೋಗ್ತಾರೆ. ಸೊ ನೋಡಿ, ಇದೊಂದು ನೋಡಿಕೊಂಡು ನಾವು ಮನೆಗೆ ಹೋಗ್ತಾ ಇದ್ದೀವಿ. ಈಗ ನೈಟ್ ಒಂದು ಸೆವೆನ್ ತರ್ಟಿ ಆಗಿರ್ಬೋದು. ನಮ್ಮ ಮನೆಯವ್ರ ಆಫೀಸಿಂದ ಬರೋವರೆಗೂ ವೆಯ್ಟ್ ಮಾಡ್ತಿದ್ದೇವೆ. ಅವ್ರು ಬಂದಿದ್ದ ತಕ್ಷಣ ಪಾಪುಗೆ ಸ್ನ್ಯಾಕ್ಸ್ ತರಬೇಕು ಅಂತ ಈಚೆ ಹೋಗಿದ್ದೀವಿ. ನಾವು ಯಾವಾಗಲೂ ಒಂದು ಶಾಪಲ್ಲಿ ತೊಗೊಂಬರ್ತೀವಿ ಅವ್ನಿಗೆ ಸ್ನ್ಯಾಕ್ಸ್ನ, ಇನ್ನೆಲ್ಲೂ ತೊಗೊಂಬರಲ್ಲ. ಸೊ ಆ ಶಾಪ್ ನಿಮ್ಗೆ ತೋರಿಸ್ತೀನಿ ಇವಾಗ ನಾನು. ಸೊ ನಾವು ಹೋಗ್ತಿದ್ದೀವಿ, ಬನ್ನಿ ನೋಡಿ.
ಸೊ ನೋಡಿ ಫ್ರೆಂಡ್ಸ್, ಬಂದ್ವಿ ಅಂಗಡಿಗೆ. ಇದೇ ಶಾಪಲ್ಲಿ ನಮ್ಮ ಪಾಪುಗೆ ಯಾವಾಗಲೂ ಸ್ನ್ಯಾಕ್ಸ್ ತೊಗೊಳೋದು ನಾವು, ಇನ್ನೆಲ್ಲೂ ತೊಗೊಳಲ್ಲ ಇಲ್ಲಿ, because ಅವಾಗ ರೆಡಿ ಮಾಡಿ ಆವಾಗ ಸೇಲ್ ಮಾಡ್ತಿರ್ತಾರೆ. ಸೊ ಅದಕ್ಕೆ ನಾವು ಇಲ್ಲಿ ತೊಗೊಳೋದು ಯಾವಾಗ್ಲೂ. ಪ್ರತಿಯೊಂದು ಸ್ನ್ಯಾಕ್ಸ್ ಇಲ್ಲೇ ಸಿಗುತ್ತೆ. ನಮ್ಮ ಪಾಪುಗೆ ಏನು ಬೇಕೋ ಇಲ್ಲೇ ಬಂದು ತೊಗೊತೀವಿ ನಾವು. ಏನೇನು ಬೇಕೋ ಅದನ್ನು ಸ್ವಲ್ಪ ತೊಗೊಂಡಿದ್ದೀವಿ ಪಾಪುಗೆ, ಸುಮ್ಮನೆ ಸ್ನ್ಯಾಕ್ಸ್ ಅಂತ ಏನಾದರೂ ಅವನು ಬೇಜಾರೆಲ್ಲ ಕೊಡೋಕ್ಕೆ. ನೋಡಿ ಫ್ರೆಂಡ್ಸ್, ಇಷ್ಟು ತೊಗೊಂಡ್ವಿ. ಅವನಿಗೆ ಏನೇನು ಬೇಕೋ ಏನು ಇಷ್ಟನೋ ಅಷ್ಟು ತೊಗೊಂಡ್ವಿ ಅವನಿಗೆ ಮಾತ್ರ. ಆ್ಯಕ್ಚುಲಿ ಅವ್ನು ತಿನ್ನೋದೇ ಸ್ವಲ್ಪ, ನಾವೇ ನಮ್ಮ ಮನೇಲಿರೋರೆಲ್ಲ ತಿನ್ನೋದು, ನಾವು ನಮ್ಮ ಮನೆಯವರಷ್ಟೇ. ಅವನಿಗೆ ಜಾಸ್ತಿ ಕೊಡೋಲ್ಲ ಏನನ್ನು, ಸ್ವಲ್ಪನೇ ಅಷ್ಟೇ. ಕಜ್ಜಾಯಲ್ಲಿ ತುಂಬ ಚೆನ್ನಾಗಿರುತ್ತೆ. ಸೊ ಕಜ್ಜಾಯನ ತೊಗೊಂಡಿದ್ದೀವಿ. ಸೊ ನನ್ನ ಮಗನಿಗೆ ಇಷ್ಟ ಅಂತ ಅವನಿಗೆ
ಎಷ್ಟೊತ್ತು ಪಾಪಕ್ಕೆ ಒಳ್ಳೇದನ್ನೋದೈತೆ.
ಹ್ಞೂ, ಈಗಲೇ ಎಲ್ಲ ಕಮ್ಮಿ ಆಗ್ಬಿಟ್ಟಿತ್ತು ಆಲೆ. ನಾಲ್ಕು ತಿಂಗಳಿಂದ.
ಅದನ್ನ ಮುಟ್ಬಾರ್ದು, ಕೆಣಕ್ಬಾರ್ದು. ಕೆಣಕಿದ್ರೆ ಇದ್ದಷ್ಟು ಜಾಸ್ತಿ ಆಗೋದು.
ಹ್ಞೂ, ಅವನ ಆರೋಗ್ಯ ಚೆನ್ನಾಗಿರ್ಲಿ.
ಹಾಯ್ ಫ್ರೆಂಡ್ಸ್, ಸೊ ನನ್ನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನನ್ನ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. So time already eight thirty ಆಗಿದೆ. ಬೆಳಗ್ಗೆಯಿಂದ ಓಡಾಡಿ ಓಡಾಡಿ ಫುಲ್ಲು ಟಯರ್ಡ್ ಆಗಿಬಿಟ್ಟಿದ್ದೀನಿ. ಸೊ ಸೊ ವ್ಲಾಗನ್ನ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್ ಬಾಯ್. ಮನ್ವಿ, ಹಾ ಬಾಯ್ ಮಾಡಪ್ಪ. ಎಲ್ಲಿದೆಯಾ ಎಲ್ಲಿದೆಯಾ ಎಲ್ಲಿದ್ಯಾ? ಬಾಯ್ ಮಾಡು. ಬಾಯ್.